ಏನಕ್ಕ ಹಂಗೆ ಬೊಗಳ್ತಾ ಇದ್ದಾಳು?
ಏನು ಇಲ್ಲ, ಮಾಡು, ನೀನು ವಿಡಿಯೋ ಮಾಡು.
ನೋಡು, ಬಾಯಿ ಬಿಟ್ರೆ ಬೊಗಳುತ್ತಾ ಇದ್ದಾಳು, ಬೊಗಳುತ್ತಾ ಇದ್ದಾಳು ಅಂತಾಳೆ. ನೋಡಿ ಫ್ರೆಂಡ್ಸ್, ಬಾಯಿ ಬಿಟ್ರೆ ಬೊಗಳುತ್ತಾ ಇದೆಯಾ? ಬೊಗಳು ಏನಕ್ಕ ಬೊಗಳುತ್ತಾ ಇದ್ದಾಳು ಅಂತಾಳೆ. ನಮ್ಮ ನಾಯಿಗಳ ಬೊಗಳಕ್ಕೆ.
ಹಲೋ ಹಾಯ್ ನಮಸ್ಕಾರ fam, welcome to my YouTube channel SheelaRamesh vlog.
ಈ ವಯಸ್ಸಿಗೆ ಆಡ್ಬಾರ್ದು ಆಟಗಳು ಆಡ್ತಾ ಇದೀರಿ, ಆಡಿ ಆಡಿ.
ಹಾಗೆ ನಾನಿವಾಗ ಇದ್ದೀನಿ ನಮ್ಮ ಅಕ್ಕವ್ರ ಮನೇಲಿ.
ಕೊಡು ಅವನಿಗೆ,
ನಮ್ಮ ಅಕ್ಕ ಗೌರಿ ಹಬ್ಬದ
ನನಗೆ ಇದು
ಕೊಡು ತಟ್ಟೆ ಕೊಡು.
ವಸ್ತುಡ್ಕ್ ಮಾಡ್ತಾ ಇದ್ದಾಳೆ ಅಲ್ವಕ್ಕ?
ಎಷ್ಟು ಕೊಟ್ಟು ಕಳ್ಸು ಅಂತ ತಟ್ಟೆಗಳು ಕೊಡಿ.
ಅಕ್ಕ ಹೌದು ತಾನೆ,
ಹಾ ಹ್ಮ್ ಗೌರಿ ಹಬ್ಬದ ವರ್ಷ
ಎರಡವೆ.
ಗೌರಿ ಹಬ್ಬದ ಹೊಸ್ತ ಅದಕ್ಕೆ ಹೊಸ್ತಡ್ಕ.
ಗೌರಿ ಹಬ್ಬ ಊರಲ್ಲಿ ಮಾಡಿದ್ವಲ್ಲ, ವರ್ಷ ಮಾಡ್ದಂಗೆ ಬಂದ್ಬಿಟ್ವಲ್ಲ, ಅದಕ್ಕೆ ವರ್ಷ ಕಿಲ್ ಮಾಡ್ತಾರೆ.
ಹ್ಞೂ, ಹೊಸ್ತಡ್ಕ ಅಕ್ಕನ ಮನೇಲಿ. ನಮ್ಮ ರಂಗಿನೂ ಬಂದಿದ್ದಾಳೆ,
ಅಲ್ಲಿ ಮ್ಯಾಟ್ ಅಲ್ಲಿ ಕಡೆ
ಮಾರಿ ಥರ ಬಂದಿದ್ದಾಳೆ.
ನಾನ್ ಕರ್ರು ಕಾಣ್ತಾ ಇದ್ದೀನಿ, ನಾನು ಚೆನ್ನಾಗೇ ಬಂದೆ.
ಬಾ ಈ ಕಡೆ, ಈ ಕಡೆ ಬಾ, ಇಸ್ಕೋ.
ಮಲ್ಕೊಂಡೊಳ್ಳೆ ಕರ್ರು ಕಾಣ್ತಾ ಇದ್ದೀನಿ, ಬೆಟ್ಟ ಕಾಣ್ತಾ ಇದ್ದೀನಿ.
ಗಜ್ಜನ್ ಕೊಟ್ಟು ಕಳ್ಸು,
ಬಿರಿಯಾನಿ ಗಮ್ ಅನ್ನಿಸ್ತಾ ಇದ್ದಾಳೆ
ಮಮ್ಮಿ ಹಾಸ್ಪಿಟಲ್ ನೋಡ್ಬೇಕಂತ.
ಇಂಚು ಕೊಟ್ಟು ಕಳ್ಸು, ಇಂಚು ಕೊಟ್ಟು ಕಳ್ಸು.
ಫ್ರೆಂಡ್ಸ್. ಇಂಚುಕ
ಎರಡು ಎರಡು ಕಬಾಬ್ ಹಾಕಿ ನಾನೇ ಮೂರು ಹಾಕೋಗಿನಿ ಅಂತ.
ಕೊಡುವ ತಟ್ಟೆ ಕೊಡವ.
ವಾವ್, ತಟ್ಟೆ ಅಂತ ಕೊಡು.
ಇಂಚು ತಗೋ ಕೊಟ್ಬಿಡು, ಎತ್ಕೊ ಇಂಚು ಕೊಡು.
ಇಂಚು ಹಾಕೊಂಡು ತಗೊಂಡೋಗಿದ್ದ.
ಬಿಸಿ ಬಿಸಿ ಏನು ಚಿಕನ್ ಬಿರಿಯಾನಿ
ನನ್ನ ಅತ್ತೆ ಯಾರು ಇದ್ರೆ ನೆನ್ಸ್ಕೋ.
ಆ್ಯಂಡ್ ಕಬಾಬ್. ಹೇಗೆ ಬೇಯಕ್ಕಿಟ್ಟಿರೋದ?
ಇಲ್ಲ ಇಲ್ಲ, ಬೇಯಿಸ್ಬೇಕು ಬೇಯಿಸ್ಬೇಕು ಆಯ್ತು ಅಂತೀನಿ.
ಬೇಯಿಸಿರೋದ? ಬೇಯ್ ಬೇಯಿಸ್ಬೇಕು.
ಓ
ಈಗ ಬಿರಿಯಾನಿ ಕಬಾಬ್ ಮಾತ್ರ ಫ್ರೆಂಡ್ಸ್.
ಏನವ?
ಮಟನ್ ಸಾಂಬಾರ್ ಐತೆ. ಅದೇನಕ್ಕ ಚಿಕನ್ ಗ್ರೇವಿಯಾ?
ಹ್ಮ್
Thank you.
ಏನ್ ಏನಂತೆ ಅದೊಂದಕ್ಕೆ ಲಾಯಕು.
ಚಿಕನ್ ಗ್ರೇವಿ.
ನೋಡ್ಬೇಕಂತೆ,
ಏನಂತೆ
ಹಾ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡ್ಬಿಟ್ಟು ಕಟ್ ಮಾಡ್ಬಿಟ್ಟು.
ಏನಂತೆ?
ಚಿಕನ್ ಗ್ರೇವಿನೂ ರೆಡಿ ಮಾಡೋಳೆ.
ಅವಳು ಪಿಕ್ಚರ್ ಹಾಕೋಬೇಕಂತೆ,
ಇದೆಲ್ಲ ಮಧ್ಯಾಹ್ನಕ್ಕೆ, ಇದು ಇವಾಗ ಯೂಸ್ ಮಾಡಲ್ಲ. ಮೊಟ್ಟೆ ಒಂದು ಬೇಯಿಸ್ಬೇಕಂತೆ. ವಾವ್, ಅಯ್ಯೋ ದೇವಾ,
ಅವಳು ಪಿಕ್ಚರ್ ನೋಡ್ಬೇಕಂತೆ. ನನ್ನ ಯಾಕೆ ಮಾಡ್ತೀರಿ ಹಂಗೆ ಗ್ಯಾಪಲ್ಲಿ?
ಹಾಟ್ಸ್ಪಾಟ್
ಅದ್ರೊಳಗಿದ್ದವ.
ಹಾಟ್ಸ್ಪಾಟ್ ಆನಲ್ಲೇ ಇದೆ ಕಣಮ್ಮ. ಎರಡು ಫೋನು ಕನೆಕ್ಟು ಆಗದೆ. ನಂಗೂ ನಿಂಗೂ ಬಾ.
ಹ್ಮ್ ಹಾಕನಡಿ ಗಾಡಿಗೆ ಹೋದ್ರು ಬೆಳಿಗ್ಗೆನೆ ಹೋದ್ರು.
ಬಾವ ಎಲ್ಲೋದ್ರು? ತಿಳಿ ತಿನ್ಕೊ ಹೋದ್ರಾ? ಹ್ಞೂ ಪಾಪ ವಯ್ಯೈ ಪಾಟಿ ಎಲ್ಲ ತಂದು ಕೊಟ್ಟು ಬಿಸಿ ಬಿಸಿಯಾಗಿ ಮಾಡ್ಸೋದು
ತಿನ್ನಿ ತಿನ್ನಿ ನೀವು, ನಾನು ಬರ್ತೀನಂತೆ, ಯಾವಾಗ್ಲಾರ ಬಂದು ತಿಂತೀನಿ ಹ್ಮ್
ಅಂದ್ಬಿಟ್ಟು ಹೋದ್ರಾ? ಖರ್ಚ ಅಕ್ಕ ಇಷ್ಟೆಲ್ಲ ತಂದು ಮಟನು ಚಿಕನು ಗಿಕನು ಮೊಟ್ಟೆ ಎಲ್ಲನೂ ತಂದು ಮಾಡಿರೋ ವಯ್ಯ ತಿಂಡಿಗೆ ಇಲ್ಲ ಫ್ರೆಂಡ್ಸ್.
ಚೆನ್ನಾಗಿರಲ್ಲ ನಂಬಿಟ್ಟು ಹೆಂಗ್ ಬುಡ್ತಾವೆ ಇವು? ಏನ್ ಬುದ್ಧಿ ಕಲ್ತಿದಾವೆ ಇವು?
ಒಲಿ ಹಾಕು, ಇನ್ನೇನು ಮಾಡಿಯ?
ತಗೋ.
ರಿವ್ಯೂ ಕೇಳುಮ. ಹೆಂಗಾಯ್ತು?
ಸೂಪರ್ ಆಗಿದೆ.
ನರಸಿಂಹ ನೋಡಿದ್ರಾ?
ಹಾ.
ರಾಜ್, ಹೆಂಗೈತೆ?
ನರಸಿಂಹ.
ಸುಮ್ಮನೆ ತಗೋ ಮಮ್ಮಿ.
ಅಲ್ಲೇಲೇ.
ಅಮ್ಮ, ಬಿರಿಯಾನಿ ಸೂಪರ್ ಆಗಿದೆ.
ಸೂಪರ್. ಅಮ್ಮ, ನರಸಿಂಹ ಚೆನ್ನಾಗೈತೆ.
ಹೆಂಗೈತೆ?
ಸಕ್ಕತ್ತಾಗೈತೆ, ಪಕ್ಕಾ ಬಿರಿಯಾನಿ.
ಸೂ ಫ್ರಮ್ ಅಮ್ಮನ್ ಮೊಬೈಲಲ್ಲೇ ಅದೇ ಆಮೇಲೆ ಮಾಡಿ.
ಪಕ್ಕಾ ಬಿರಿಯಾನಿ ಅಂದ್ರೆ?
ಪಕ್ಕಾ ಬಿರಿಯಾನಿ ಬಿರಿಯಾನಿ.
ಯಾವ್ದಾಗ್ತಾ ಇದೆಯಾಕ?
ಪಕ್ಕಾ ಬಿರಿಯಾನಿ.
ನರಸಿಂಹ.
ಎಲ್ಲ ಬಾತ್
ಯಾವ್ದಮ್ಮ?
ಹಾಂ
ತರನೋ ಪಲಾವ್ ತರನೋ
ಆನಿಮೇಟೆಡ್.
ಹಾಂ,
ಎಲ್ಲ ಏನಿಲ್ಲ.
ಅದ್ರಲ್ಲಿ ಇತ್ತಿತ್ತದ ನೋಡು.
ಪಕ್ಕಾ ಬಿರಿಯಾನಿ ಟೇಸ್ಟೇ. ಚೆನ್ನಾಗೈತೆ ಇಂಚರ?
ಅವೆಂಜರ್ಸ್ ಸಿಕ್ತದ ನೋಡು.
ಕಬಾಬು ಚೆನ್ನಾಗೈತೆ.
ಎಲ್ಲ ಚೆನ್ನಾಗಿದೆ.
ಬಿರಿಯಾನಿ ತಿಂದ್ಬಿಟ್ಟು ಸಿಗ್ತೀವಿ ಇವಾಗ. ನಾವು ಮತ್ತೆ ಶಾಪಿಂಗ್ ಬಂದಿದ್ದೀವಿ ಫ್ರೆಂಡ್ಸ್. ಅಮ್ಮನ ಮನೆಯಲ್ಲಿ ಗೌರಿ ಹಬ್ಬಕ್ಕೆ ಅಂತ ಹೇಳಿ ಕೊಟ್ಟಿರೋ ದುಡ್ಡಿಗೆ ನಾವು ಮೂರು ಜನನು ಇವಾಗ ಶಾಪಿಂಗ್ ಮಾಡಲಿಕ್ಕೆ ಅಂತ ಹೇಳಿ ಬಂದಿದ್ದೀವಿ. ನಾನೀಗ ಮೊನ್ನೆ ಮೊನ್ನೆ ಅಷ್ಟೇ ಬಂದಿದ್ದೆ, ಸ್ವೆಟರ್ ಎಲ್ಲ ತೊಗೊಂಡೋದೆ. ನನ್ನ ಮಗ ಗಿಫ್ಟ್ ಕೊಡಿಸ್ತಾ ಅಂತ ಹೇಳಿ ವ್ಲಾಗ್ನ ಹಾಕಿದ್ದೀನಿ, ಮಿಸ್ ಮಾಡಿದರೆ ನೋಡಿ. ಅದೇ ಶಾಪಿಗೆ ಮತ್ತೆ ಇವಾಗ ನಾನು ಮತ್ತು ನಮ್ಮ ಅಕ್ಕ ಮತ್ತು ನನ್ನ ತಂಗಿ ಬಂದಿದ್ದೀವಿ. ಅಮ್ಮನ ಮನೆಯಲ್ಲಿ ನಮ್ಗೆ ಯಾವಾಗಲೂ ಸೀರೆ ತರಲ್ಲ, ಇಷ್ಟಪಡಲ್ಲ ನಾವು, ಹಂಗೆ ಹಿಂಗೆ ಅಂತೀವಿ ಅಂತ ಅಂದ್ಬಿಟ್ಟು ಪ್ರತಿ ವರ್ಷವೂ ಅಷ್ಟೇ ಹಬ್ಬಕ್ಕೆ ಮೊದಲು ಕೊಡಲ್ಲ, ಹಬ್ಬಕ್ಕೆ ಹೋಗ್ತೀವಲ್ಲ ಆವಾಗ ತಾಂಬೂಲದ ಜೊತೆ ಕೊಡೋದು, ಯಾವ್ದು ಬೇಕೋ ಅದನ್ನು ತಗೊಳ್ಳಿ ಅಂತ. ನಾವು ಹಬ್ಬ ಆದಮೇಲೆ ತಗೊಳ್ಳೋದು ಪ್ರತಿ ವರ್ಷ. ಸೊ ಇವಾಗ ಬಂದಿದ್ದೀವಿ, ಏನು ತಗೋತೀವಿ ನೋಡಬೇಕು. ಅಕ್ಕ ಮತ್ತು ನನ್ನ ತಂಗಿ ಇಬ್ಬರು ಕೂಡ ಸ್ವೆಟರ್ ವೇರ್ ಮಾಡಿ ನೋಡ್ತಾ ಇದ್ದಾರೆ, ಸ್ವೆಟರ್ ತಗೊಳ್ಳೋದಕ್ಕೆ ಅಂತ ಹೇಳಿ.
ಚೆನ್ನಾಗಿ.
ಚೆನ್ನಾಗಿ ಕಾಣಿಸ್ತೈತೆ. ಹ್ಞೂ, ಚೆನ್ನಾಗೈತೆ.
ಕಲರ್ ಚೆನ್ನಾಗೈತಲ್ಲ.
ಇಡ್ಕೋ ಅದನ್ನ ಬಿಡು, ಸ್ವಲ್ಪ ಹೊತ್ತು ತಗೋ. ಓಯ್
ಮಾಡಮ್ಮ.
ನೋಡ್ ಮತ್ತೆ ಇಲ್ಲಿ ಇವ್ರು ಕೂಡ ಸ್ವೆಟರ್ ನೋಡ್ತಾ ಇದ್ದಾರೆ.
ನಾನ್ ನೋಡು ಇದು ತಗೊಂಡು ಇದು ಇಷ್ಟ ಆಯ್ತು ನಂಗೆ. ಅಂದ್ರೆ ಕಲರ್ ನೋಡಿ ನೋಡಿ ನೋಡಿ.
ಹಾ, ಎಲ್ಲನ ಅದನ್ನೇ ತಗೋಬಿಡು.
ಮಸ್ತ್ ಈ ಡ್ರೆಸ್ ಇದೆ ತಗೊಂಡಿರೋದು ನಾನು ಅವತ್ತು ವಿಶಾಲ್ ಮಾರ್ಕೆಟ್. ನಂಗೆ ಅದು ಇಷ್ಟ ಆಯ್ತು ಕಲರ್. ಇದು ಅದೆಲ್ಲ ಒಂದೇ.
ಹಾಗೆ ನಾವು ಮನೆಯಲ್ಲಿ ತಿಂಡಿ ಎಲ್ಲ ತಿನ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಆಗಲೇ ಹೇಳಿದ್ನಲ್ಲ, ಅಕ್ಕ ಅಕ್ಕ ಮನೆಯಲ್ಲಿದ್ದೀವಿ. ಅಕ್ಕ ಮನೆಯಲ್ಲಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಮಧ್ಯಾಹ್ನಕ್ಕೂ ಕೂಡ ಅಡುಗೆ ಎಲ್ಲ ಆಲ್ರೆಡಿ ನಾವು ಮನೆಗೆ ಬರುವಷ್ಟರಲ್ಲೇ ಅಕ್ಕ ತಿಂಡಿ ಅಡುಗೆ ಎಲ್ಲ ಒಟ್ಟಿಗೆ ಮುಗಿಸಿದ್ಲು. ಇನ್ನೇನೇ ಇದ್ದರೂ ರೈಸು ಆ್ಯಂಡ್ ಮುದ್ದೆ ಮಾಡ್ಕೋಬೇಕಿತ್ತು ಅಷ್ಟೇ. ರೈಸು ಮುದ್ದೆ ಮಾಡಿ ಮುದ್ದೆ ಮಾಡ್ಕೋಬೇಕು ಅಂತಂದರೆ ನೈಟೇನೆ ಅಂತ ಅಂದ್ಕೊಳ್ಳಿ. ಯಾಕೆಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ಗಂಡಸರುಗಳು ನೈಟ್ ಊಟಕ್ಕೆ ಮಾತ್ರನೇ ಹಾಜರಾತಿ. ಅವರ ಕೆಲಸಗಳೆಲ್ಲನೂ ಮುಗಿಸ್ಕೊಂಡು ಅವರು ನೈಟ್ ಊಟಕ್ಕೆ ಮಾತ್ರ ಬರ್ತಾರೆ. ಹಂಗಾಗಿ ನಮಗೆ ಮಧ್ಯಾಹ್ನಕ್ಕೂ ಕೂಡ ಬಿರಿಯಾನಿನೇ ಇದೆ. ಸೊ ಊಟದ್ದೆಲ್ಲ ನೋ ಟೆನ್ಷನ್. ಇವಾಗ ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಶಾಪಿಂಗ್ ಮಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಮನೆಗೆ ಹೊರಡೋದಷ್ಟೇ. ನಾನು, ನಮ್ಮ ಅಕ್ಕ, ನನ್ನ ತಂಗಿ ಎಲ್ಲ ಅತ್ತ ಉಳದ ಇತ್ತ ಉಳದ ಇತ್ತ ಉಳದ ಅತ್ತ ಉಳದ ಅಂತ ಅದರಲ್ಲೂ ಬಂದವರೇ ಇನ್ನೇನು ಯಾವ ಡ್ರೆಸ್ ನೋಡೋಕ್ಕೆ ಹೋಗಲಿಲ್ಲ, ಸೀರೆ ನೋಡೋಕ್ಕೆ ಹೋಗಲಿಲ್ಲ, ಬರೀ ಸ್ವೆಟರ್ಸ್ ನೋಡಿದ್ವಿ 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 ನೋಡಿದ್ವಿ. ಸ್ವೆಟರ್ಸ್ ನೋಡೋದ್ರಲ್ಲೇ ಮಿನಿಮಮ್ ಅಂತ ಅಂದರೂ ಒನ್ ಅವರ್ ಟೈಮ್ ಅಲ್ಲೇ ವೇಸ್ಟ್ ಮಾಡಿದ್ವಿ ಅಂತ ಅನ್ಕೋಬೋದು. ಲಾಸ್ಟಿಗೆ ನೋಡೋಕ್ಕಾಗದೆ ಆ ಶಾಪವರೇ, ಮೇಡಮ್ ಸ್ವೆಟರ್ ತೊಗೊಳೋದಿದ್ರೆ ಮಾತ್ರ ಓಪನ್ ಮಾಡಿ ನೋಡಿ, ಅದ್ರ ಜೊತೆಗೆ ಯಾವ್ದನ್ನ ತೊಗೋಬೇಕು ಅಂತ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಲ್ಲ ಅದನ್ನು ಓಪನ್ ಮಾಡಿ ವೇರ್ ಮಾಡಿ ನೋಡಿ, ಎಲ್ಲನೂ ಹಂಗೆ ಬಟನ್ಸ್ ಎಲ್ಲ ಓಪನ್ ಮಾಡೋದು, ಸ್ವೆಟರ್ಸ್ ಎಲ್ಲ ಪೂರ್ತಿ ಎಲ್ಲನೂ ಅಳಿಯೋದು, ಇದೆಲ್ಲ ಮಾಡೋಕೆ ಹೋಗ್ಬೇಡಿ ಅಂತ ಅಂದರು. ಬಟ್ ಪರವಾಗಿಲ್ಲ, ಹೆಣ್ಮಕ್ಳು ಗೊತ್ತಲ್ಲ ಹೆಂಗೆ ಮಾಡ್ತೀವಿ ಅಂತ ಅಂದರು. ಯಾರೇನೇ ಹೇಳಿದ್ರು ಹೆಣ್ಮಕ್ಳು ಫೈನಲ್ಗೆ ಏನು ಮಾಡಬೇಕು ಅಂದ್ಕೊಂಡಿರ್ತಾರೆ ಅದನ್ನೇ ಮಾಡೋದು. ಅದರಲ್ಲೂ ಈ ಶಾಪಿಂಗು, ಬಟ್ಟೆ ಶಾಪಿಂಗು ಇದನ್ನೆಲ್ಲ ಇದಕ್ಕೆಲ್ಲ ಹೋದಾಗ ಅವರು ಯಾವುದೇ ಥರದ ರಿಸ್ಟ್ರಿಕ್ಷನ್ ಹಾಕುವಂಗೇ ಇಲ್ಲ ನಮ್ಗಳಿಗೆ. ಅವ್ರು ಹಾಕಿದ್ರೂ ಕೂಡ ಅದನ್ನು ನಾವು ಪಾಲಿಸೋದಿಲ್ಲ. So it's okay. Sweater ಹಾಗೂ ಹಿಂಗೂ ನೋಡಿ ಅಕ್ಕ, ನಾನು ಈಗ ಅಲ್ಲೇ ಹೇಳಿದ್ನಲ್ಲ, ಈಗ ಮೊನ್ನೆ ಮೊನ್ನೆ ತಾನೇ ಬಂದು ಸ್ವೆಟರ್ಸ್ ಎಲ್ಲ ತೊಗೊಂಡೋದೆ ಅಂತ. ಸೊ ನನಗೇನು ಸ್ವೆಟರ್ ಅವಶ್ಯಕತೆ ಇರಲಿಲ್ಲ. ಸೊ ಬೇಡ ಅಂತ ಹೇಳಿ ಇದೊಂದು ತುಂಬ ಅಂದರೆ ತುಂಬಾ ಇಷ್ಟ ಆಯಿತು, ಒಂದು ಸಾರಿ ನೋಡೋಣ ಅಂತ ಹೇಳಿದೆ. ಬಟ್ ವೇರಿಂಗಲ್ಲಂತೂ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬೋದು. ಆದರೂ ಪರವಾಗಿಲ್ಲ ಬೇಡ, ಈಗ ಮೊನ್ನೆ ಮೊನ್ನೆ ಅಷ್ಟೇ ಎರಡು ತೊಗೊಂಡೋಗಿದ್ದೀನಿ. ಅದ್ರ ಜೊತೆಗೆ ಮನೆಯಲ್ಲೂ ಕೂಡ ಇದೆ, ಫುಲವರ್ ಆಗಿರ್ಬೋದು, ಸ್ವೆಟರ್ಸ್ ಆಗಿರ್ಬೋದು ಎಲ್ಲ ಕೂಡ. ಹಂಗಾಗಿ ಬೇಡ ಅಂತ ಹೇಳಿ ಇಟ್ಟೆ. ಇನ್ನು ಅಕ್ಕ ಮತ್ತು ನನ್ನ ತಂಗಿ ಇಬ್ಬರೂ ಕೂಡ ನೋಡಿದ್ರು, ಅದನ್ನು ನೋಡಿ ಸೆಲೆಕ್ಟ್ ಮಾಡಿ ಇಟ್ಬಿಟ್ಟು ಬಂದು ಇವಾಗ ಸ್ವಲ್ಪ ಡ್ರೆಸ್ಸು ಸ್ಯಾರಿ ಕಡೆ ಕೂಡ ಕಣ್ಣಾಡ್ಸೋಣ, ಯಾವ್ಯಾವುದೆಲ್ಲ ಕಲೆಕ್ಷನ್ ಇದೆ, ಚೆನ್ನಾಗಿದೆಯಾ, ತಗೋತೀವಾ ಗೊತ್ತಿಲ್ಲ. ಬಟ್ ನೋಡೋದಂತೂ ಹೆಣ್ಮಕ್ಳು ಒಂದು ಆ ಜನ್ಮಸಿದ್ಧ ಹಕ್ಕು ಅಂತಾರಲ್ಲ, ಆ ರೀತಿನಲ್ಲಿ ಎಲ್ಲಿಗೆ ಹೋದರೂ ನಮ್ಮ ಒಂದು ಆ ಬುದ್ಧಿನ ಅಂತೂ ಖಂಡಿತವಾಗ್ಲೂ ಬಿಡಲ್ಲ, ಬಿಟ್ಕೊಡೋದು ಇಲ್ಲ. ಸೊ ಫೈನಲಿ ನೋಡೋಣ ಈಗ ನೆಕ್ಸ್ಟು ಡ್ರೆಸ್ಸು ಸ್ಯಾರಿ ಯಾವ್ಯಾವುದೆಲ್ಲ ಸೆಲೆಕ್ಟ್ ಮಾಡ್ತೀವಿ ಅಂತ.
Set pant top.
ಅಕ್ಕ ತಂಗಿರು ಮೂರು ಜನ ಹೆಂಗಾಡ್ ನೋಡಿಲ್ಲ, ಎಲ್ಲ ಬಟ್ಟೆ ತಗೊಳ್ಳೋರ್ತಾರ.
ಚೆನ್ನಾಗದ ಇದು, ಚೆನ್ನಾಗಿ ಕಾಣ್ತೈತೆ.
ಚೆನ್ನಾಗೈತೆ ಗ್ರೀನು ತಗೋ ನೋಡ್ಬಿಟ್ಟು ಚೆನ್ನಾಗಿ ಕಾಣಿಸ್ತೈತೆ.
ಬಿಂಗ್ ಬಿಂಗ್ ಬಿಂಗ್
ಇಲ್ಲಿ ಬ್ಲ್ಯಾಕ್ ವೈಟ್ ಐತಲ್ಲ ಅದು ಚೆನ್ನಾಗಿದೆ. ಹಾ, ಅದು ಮತ್ತೆ ಇದೊಂದು ಅದ್ರ ಕೆಳಗಡೆ ಕೆಳಗಡೆ ಹಾ.
ಅಮ್ಮ ಅಮ್ಮ.
ಎಲ್ಲ ಒಂದೊಂದು ತೋರ್ಸು ಗುರು.
ಎಲ್ಲ.
ಹ್ಞೂ, ಹಂಗೆ ಸುಮ್ಮನೆ ಮಾಮೂಲಿ ಚೆನ್ನ ಚೆನ್ನಾಗಿರೋ ಒಂದು ಹಿಂಗೆ ಹಿಂಗೆ ಹಿಂಗೆ.
T shirt.
ಒಂದು ಫುಲ್ ಸ್ಲೀವ್ ಶರ್ಟ್ಗಳು ತೋರಿಸು. ಚೆನ್ನಾಗಿರೋ ಚೆನ್ನಾಗಿರೋ ತೆಗೀರಿ. ಇದು ಅಷ್ಟು ಬ್ರ್ಯಾಕ್ ಪಿಂಟ್ರಲ್ಲಿ ಇಲ್ವಾ?
ಇದ್ರ
ಬ್ರ್ಯಾಕ್ ಪಿಂಟು.
ನಮ್ಮದು ಇನ್ಸ್ಟಾಗ್ರಾಮ್ ಸ್ಟಾರ್.
ಹಾಂ.
Instagram star. One thousand million.
ಹಾಗೆ ಫೈನಲಿ ನಾವು ಇವಾಗ ಇಲ್ಲಿ ಒಂದಿಷ್ಟು ಬಟ್ಟೆನ ತೊಗೊಂಡ್ವಿ, ಸೆಲೆಕ್ಟ್ ಆಯಿತು. ಇವಾಗ ಇಲ್ಲಿ ಬಿಲ್ ಪೇ ಮಾಡಿ ನೆಕ್ಸ್ಟು ಎಲ್ಲಿಗೆ ಹೋಗ್ತೀವಿ ನೋಡಬೇಕು. ಅದಾದಮೇಲೆ ಹೋಗ್ತಾ ಇರಬೇಕಾದ್ರೆ ನನಗೆ ಮನೆಗೆ ಫ್ಲವರ್ ಪಾಟ್ಸ್ ಬೇಕಾಗಿತ್ತು ಒಂದೆರಡು. ಹಂಗಾಗಿ ಅಲ್ಲಿ ಕೆಳಗಡೆನೇ ಇತ್ತು, ಮೇಲುಗಡೆ ನಾವು ಬಟ್ಟೆ ಏನು ಶಾಪ್ ಮಾಡಿದ್ವಲ್ಲ ಅದ್ರ ಕೆಳಗಡೆನೇ ಅದು ಕೂಡ ಇತ್ತು. ಹಂಗಾಗಿ ಅದನ್ನು ಕೂಡ ಒಂದು ಎರಡು ಬೇಕಿತ್ತು ನನಗೆ, ತೊಗೊಳ್ಳೋಣ ಅಂತ ಹೇಳಿ ನಿಲ್ಲಿಸ್ಬಿಟ್ಟು ತೊಗೋತಾ ಇರೋದು. ಅದನ್ನು ಕೂಡ ತೊಗೊಂಡು ಅದಾದಮೇಲೆ ನಾವು ನೆಕ್ಸ್ಟು ಇನ್ನೊಂದು ಶಾಪಿಗೆ ಬಂದ್ವಿ. ಇಲ್ಲೂ ಕೂಡ ಏನು ಬಟ್ಟೆನ ನೋಡಬೇಕಾಗಿತ್ತು, ಸ್ಯಾರಿ ಡ್ರೆಸ್ಸು ಇಲ್ಲಿ ಏನು ತೊಗೋತೀವಿ. ಅಲ್ಲಿ ಬಂದು ಡ್ರೆಸ್ ತೊಗೊಬಂದ್ವಿ. ನಾನು, ಅಕ್ಕ ಮತ್ತು ನನ್ನ ತಂಗಿ ಮೂರು ಜನನೂ ಡ್ರೆಸ್ ತೊಗೊಬಂದ್ವಿ. ಸೀರೆ ಕಲೆಕ್ಷನ್ನು ನಾವು ತೊಗೋಬೇಕು ಅಂದ್ಕೊಂಡಿದ್ದ ರೇಂಜಿಗೆ ಅಷ್ಟು ಸೂಟಬಲ್ ಆಗಿರಲಿಲ್ಲ. ಸೊ ಬೇರೆ ಕಡೆ ನೋಡೋಣ ಅಂತ ಹೇಳಿ ಬಂದು ಈ ಶಾಪಿಗೆ ಬಂದ್ವಿ. ಇಲ್ಲಿನೂ ಕೂಡ ಸ್ಯಾರಿಗಳ ಕಲೆಕ್ಷನ್ ಪರವಾಗಿರಲಿಲ್ಲ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡಿ ತೊಗೊಳ್ಳೋಣ ಅಂತ ಹೇಳಿ ನಾನು ಮತ್ತು ಅಕ್ಕ ತಂಗಿ ಮೂರು ಜನನೂ ಕೂಡ ನೋಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಬಂದು ರೆಂಟಿಗೆ ಕಾಸ್ಟ್ಯೂಮ್ಸ್ ಅವೈಲಬಲ್ ಇದೆ. ರೆಂಟಿಗೆ ಫುಲ್ಲು ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಜ್ಯುವೆಲರ್ಸ್ ಆಗಿರ್ಬೋದು, ಎಲ್ಲ ಕೂಡ ಅವೈಲಬಲ್ ಇದೆ. ಸೊ ಅದನ್ನು ಕೂಡ ಸ್ವಲ್ಪ ನೋಡೋಣ ಹೆಂಗೆಂಗಿದೆ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಅಂತ ಹೇಳಿ ಅದನ್ನು ಸ್ವಲ್ಪ ಚೆಕ್ ಮಾಡಿ ಅಲ್ಲೂ ಕೂಡ ಸ್ಯಾರಿನ ಸ್ಯಾರಿ ಇಷ್ಟ ಆದವು, ಸ್ಯಾರಿನ ತೊಗೊಂಡ್ವಿ. ತೊಗೊಂಡು ಅದ್ರ ಎದುರುಗಡೆನೇ ಒಂದು ಬೇಕ್ರಿ ಇತ್ತು. ಯಾಕೋ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಜೊತೆಗೆ ಮಳೆ ಕೂಡ ಬಂತು. ಸರಿ ಬನ್ ಬಾರಕ್ಕ ಏನಾದರೂ ಸ್ವಲ್ಪ ಸ್ವೀಟ್ ತಿನ್ನೋಣ ಅಂತ ಹೇಳಿ ಕರ್ಕೊಂಡು ಬಂದೆ.
ಅಲ್ಲಿ ನೋಡೋದಕ್ಕೆ ಮಾತ್ರ ತುಂಬ ದೊಡ್ಡದಾಗಿ ಕಾಣಿಸ್ತಾ ಇತ್ತು ಬೇಕ್ರಿ, ಬಟ್ ಒಳಗಡೆ ಹೋದರೆ ಏನೂ ಸ್ವೀಟ್ ಇರ್ ಸ್ವೀಟ್ಸ್ ಇರಲಿಲ್ಲ. ವೆರೈಟೀಸ್ ಆಫ್ ಕುಕ್ಕೀಸ್ ಇದ್ವು, ಅದು ಬಿಟ್ಟರೆ ಕೇಕ್ಗಳಿದ್ವು ಅಷ್ಟೇ. ಇನ್ಯಾವುದೇ ಥರದ ಸ್ವೀಟು ನಾವು ತಿನ್ನುವಂಥ ಸ್ವೀಟ್ಸ್ಗಳು ಏನೂ ಇರಲಿಲ್ಲ. ಕಾಜು ಬರ್ಫಿ ಆಗಿರ್ಬೋದು, ಮೈಸೂರು ಪಾಕು, ಚಂಪಕಲಿ ಸ್ವೀಟ್ಸ್ಗಳೇ ಏನೂ ಇರಲಿಲ್ಲ. ಜಸ್ಟ್ ಓನ್ಲಿ ಕುಕ್ಕೀಸ್, ವರ್ಕಿ ಬ್ರೆಡ್ಡು ಮತ್ತು ಕೇಕು, ಇದೇ ಥರ ಇದ್ದಿದ್ದು ಎಲ್ಲ. ಸೊ ಏನೂ ತೊಗೊಳ್ಳಿಲ್ಲ, ಏನೂ ತೊಗೊಂಡು ತಿನ್ನಲಿಲ್ಲ. ಅದ್ರ ಒಳಗಡೆನೆ ಬಂದು ಇಲ್ಲಿ ಏನು ಇವೆಂಟ್ಸ್ಗೆ ಕೂಡ ಸಿಂಪಲಾಗಿ ರೆಡಿ ಮಾಡಿದ್ರು, ಅದನ್ನು ಕೂಡ ನೋಡ್ತಾ ಇದ್ದೆ. ಅದನ್ನೆಲ್ಲ ನೋಡಿಕೊಂಡು ಈಗ ಮನೆಗೆ ಹೊರಟ್ವಿ. ಹಾಗೆ ನಾವು ಶಾಪಿಂಗ್ ಎಲ್ಲ ಮಾಡ್ಕೊಬಂದು ಶಾಪಿಂಗ್ ಎಲ್ಲ ಮಾಡ್ಕೊಬಂದು ಒಂದು ಸ್ವಲ್ಪ ಹೊತ್ತು ಮೂವಿ
ಬೈಲ್ಗೆ ನಿನ್ ಜೊತೆ ನಾನು ಅನ್ಕೊಂಡೆ, ನಿನ್ ಜೊತೆ ವಿಡಿಯೋ ಮಾಡಿರ್ಲಿಲ್ಲ, ಅದಕ್ಕೆ
ಹೋಗ ಜೋರಾಗಿ.
ಹಾಕ್ಕೊಂಡು ಮೂವಿ ನೋಡ್ಕೊಂಡು, ಹಾರರ್ ಮೂವಿ ಹಾಕ್ಕೊಂಡು ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಮಲಗಿದ್ದೆದ್ದು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಇವಾಗ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಬೇಜಾರು ಮಾಡ್ಕೊಂಡವಳೆ ಅಂತ. ಅಕ್ಕ ಅದೇ ದೇವಸ್ಥಾನ ಮಾಮ ದೇವಸ್ಥಾನ ಚಾಮುಂಡಿ ಬೆಟ್ಟದಿಂದ ಒಂದೊಂದು ಮಾಮ ನಮ್ಮ ಜೊತೆಗೆ ಒಂದು ಫೋಟೋ ನನ್ನ ಜೊತೆಗೆ ಒಂದು ಬಂದ್ ಬಂದ್ ಬಂದಲ್ಲೇ ಫೋಟೋ ಹೊಡ್ಸ್ಕೊತಾಳೆ, ಬಂದ್ ಬಂದ್ ಬಂದಲ್ಲೇ ಫೋಟೋ ತಗೊಳ್ಳಿ ಅದು ಹೆಂಗಕ್ಕ ಬೇಡ ಅನ್ಸುತ್ತೆ,
because ನಾವೇನೇನೆಲ್ಲ ತೊಗೊಂಡು ಬಂದ್ವಿ ಅಂತ ತೋರಿಸ್ಬೇಕಲ್ವಾ, ಹಂಗಾಗಿ ಇವಾಗ ಆಲ್ರೆಡಿ ಟೈಮ್ ಬಂದು ಈವ್ನಿಂಗ್ ಆಗಿದೆ, ಓಕೆನಾ? ಸೊ ಟೈಮ್ ವೇಸ್ಟ್ ಮಾಡಲ್ಲ, ಬೇಗ ಬೇಗ ತೋರಿಸ್ಬಿಡ್ತೀನಿ ಏನೇನು ತಂದ್ವಿ ಅಂತ. ಒಂದು ನಾ ಸಿಂಪಲ್ ಶಾಪಿಂಗ್ ಅಷ್ಟೇ ಹೇಳಿದ್ನಲ್ಲ ಆವಾಗಲೇ.
ಆವಾಗ ಅನ್ಸುತ್ತೆ.
ನಮಗೆ ಗೌರಿ ಹಬ್ಬದಲ್ಲಿ ಅಮ್ಮ ಅಪ್ಪ ಹಬ್ಬಕ್ಕೆ ಹೋದಾಗ್ಲೇ ದುಡ್ಡು ಕೊಡೋದು, ನಿಮಗೆ ಅಂಥದ್ದು ಬೇಕೋ ಅದನ್ನು ತಗೊಳ್ರವ ಅಂತ ಹೇಳಿ. ಹಾಗಾಗಿ ಹಬ್ಬ ಆದಮೇಲೆ ನಾವು ಶಾಪ್ ಮಾಡೋದು. ಇದು ಬಂದು ಅಕ್ಕ ತಗೊಂಡಿರುವಂಥದ್ದು. ಏನು ಡ್ರೆಸ್ ಇದು?
ಕಾರ್ಡ್ ಸೆಟ್
ಕಾರ್ಡ್ ಸೆಟ್ ಇವಾಗ ಬಂದಿದೆಯಲ್ಲ ನ್ಯೂ ಟ್ರೆಂಡ್ ಕಾಲರ್ದು ಅದು. ಇದು ಅಕ್ಕಂದು. ಎಲ್ಲರೂ ಒಂದು ಸ್ವಲ್ಪ ಒಂದೇ ರೀತಿನಲ್ಲಿ ತೊಗೊಂಡಿದ್ದೀವಿ ಅಂತ ಹೇಳ್ಬೋದು. ಚೆನ್ನಾಗಿದೆ ಡ್ರೆಸ್ಸು, ಬೇಗ ಬೇಗ ತೋರಿಸ್ತೀನಿ ಆಯಿತಾ. ಎಲ್ಲದಕ್ಕೂ ಪ್ಯಾಂಟ್ಗಳು ಪ್ಯಾಂಟ್ ಸೆಟ್ ತಗೊಂಡಿರೋದು ಒಂದೇ ಥರ ಇದೆ. ಹಾಗೆ
ಒಂದೇ ತರ ಇರೋದಕ್ಕೆ ಕಾರ್ಡ್ ಸೆಟ್ ಅನ್ನೋದು ಅದನ್ನ
ಸಿಂಗಲ್ ಆಗು ಬಂದವೆ, ಮೊನ್ನೆ ನಾನು ತಕ ಬಂದಿದ್ದೀನಿ ಟಾಪ್ಗಳ್ನುವೆ.
ಕಾರ್ಡ್ ಸೆಟ್ ಅಂತಾರೆ ಅದನ್ನ.
ಹ್ಞೂ
ಹೋಗಿ ಕುಡಿ.
ಕಾರ್ಡ್ ಸೆಟ್ ಅನ್ನಲ್ವಲ್ಲ, ಪ್ಯಾಂಟ್ ಟಾಪ್
ಎಲ್ಲಾರು ಅದಕ್ಕೆ ಅವಳು ವಿಡಿಯೋ ಮಾಡ್ಕೊಂಡು
ಮಮ್ಮಿ, ಅದು ಸೆಟ್ ಅಂತ ಅಂದ್ರೆ ಎರಡು ಬರ್ತವೆ
ಒಂದೇ.
ಹ್ಞೂ ಆಯಿತು, ಸರಿಯಾ?
ಅಂತಾನೆ ಅರ್ಥ.
ಹ್ಮ್
ಓಕೆ ಡನ್.
ಅವಳು ಮೊದಲು ವಿಡಿಯೋ ಮಾಡಿ ಮುಗಿಸ್ಲಿ.
ಹ್ಞೂ
ಅವೆಲ್ಲ ಕಂಟೆಂಟ್ ಅವಳಿಗೆ.
ಅದಕ್ಕೆ ಅದಕ್ಕೆ ಹೇಳಕ್ಕೂ ನಾವೇನು ಒಟ್ಟ ನೀನೀಗ ಮಾತಾಡ್ತೀರಾ ಇಲ್ವಾ ಹೇಳು?
ಕಂಟೆಂಟ ಮುಂದ್ಗಡೆ ಕುತ್ಕೊಂಡು ಕೊಡೋದು.
ಕಂಟೆಂಟ್ ಐತದೆ ಅಂತಾನೆ ತಾನೇ ನೀನು ರಿಪ್ಲೈ ಮಾಡೋದು.
ಹ್ಞೂ ಹ್ಞೂ
ಮಾಡೆ. ಈಗಲೂ ಏನೋ ಸುಮ್ಮನೆ ನಮ್ಮ ಸೈಲೆಂಟ್ ಆಗಿದೀವಿ ಅಂತ ಅಂದೆ ಮಾತಾಡ್ಬಿಟ್ಟಿರೋದೇನೆ ಅದು ಕಂಟೆಂಟು ಅಂತಾರೆ.
ಸುಮ್ಮನಿರೇ, ಅವಳು ವಿಡಿಯೋ ಮಾಡಿ ಮುಗಿಸ್ಲಿ.
ಹೇಳು,
ನಂಗೆ ಗೊತ್ತಿಲ್ವಾ? ಈಗ ಏನು ತೋರಿಸ್ತೀಯ ಹೋಗಿ ಸುಮ್ಮನೆ.
ಹಾಗೇನು ತೋರಿಸ್ಬೇಕಾಗಿತ್ತು ಹೇಳು.
ಆಗ್ಲೂ ಏನು ಇರ್ಲಿಲ್ಲ, ಈಗಲೂ ಏನು ತೋರಿಸ್ಬಿಡ.
ಮಾಡ್ ಮುಗಿಸ್ಲೆ, ವಿಡಿಯೋ ಮಾಡ್ತೀನಿ ಅಂದಲ್ಲ.
ಬೊಗ್ಳು ಇಷ್ಟೊತ್ತು ಗಂಟೆ ಮಾತಾಡಿದ್ಯಲ್ಲ.
ಬೌ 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 ಆಡು, ಅದೇನು ಬೊಗಳ್ತೀನಿ.
ಇದಕ್ಕೆ ಫ್ರೆಂಡ್ಸ್, ನಾನೇನಾದರೂ ಶಾಪಿಂಗ್ ಮಾಡ್ಕೊ ಬಂದಾಗ ಶಾಪಿಂಗ್ ಮಾಡ್ಕೊ ಬಂದ ತಕ್ಷಣವೇ ಅಕ್ಕನ ಮನೆಯಲ್ಲಿ ಕೂತ್ಕೊಂಡು ನಾನು ವೀಡಿಯೋ ಮಾಡಲ್ಲ.
ನಮ್ಮ ಮನೆಗೆ ತಗೋಗಿ ವಿಡಿಯೋ ಮಾಡೋದು ನಾನು.
ನಾನು ನಮ್ಮ ಮನೆಗೆ ಹೋಗ್ಬಿಟ್ಟು ನೀಟಾಗಿ ವೀಡಿಯೋ ಮಾಡಿ ನಿಮ್ಗೆ ಎಲ್ರಿಗೂ ತೋರಿಸೋದು. ಹಿಂಗೆ ಆಡ್ತಾರೆ ಅಂತ ಗೊತ್ತಾಯಿತು ಅಂತ ಅನ್ಕೋತೀನಿ. ಯಾಕೆ ಒಂದಿನ ಶಾಪಿಂಗ್ ಮಾಡ್ಕೊಬರೋದು, ಇನ್ನೊಂದು ದಿನ ಏನು ತಗೊಬಂದು ಅಂತ ತೋರಿಸೋದು ಅಂತ.
ನಮ್ಮ ಮನೆಯವ್ರಿಗೆ
ಹಾಗೆ ಅಕ್ಕ ಇದೊಂದು ಸ್ವೆಟರ್ ತೊಗೊಂಡ್ಲು ಆಯಿತಾ.
ನಮ್ಮ ಮನೆಯವ್ರಿಗೆ ನಾನು ಹಿಂಗೆ ಯೂಟ್ಯೂಬಲ್ಲಿ ಬರೀ ಅವ್ರು ಮಾಡೋ ಕೆಲಸ
ಈ ಅಕ್ಕ ಇಷ್ಟು ತೊಗೊಂಡಿದ್ದು ಇಷ್ಟೇ ಹೇಳಿದ್ನಲ್ಲ ಆಗಲೇ, ಏನು ಜಾಸ್ತಿ ಶಾಪಿಂಗ್ ಮಾಡಿಲ್ಲ, ಎಲ್ಲ ಸಿಂಪಲಾಗಿ ಸಿಂಪಲಾಗಿ ಮಾಡ್ಕೊಂಡಿರೋದು ಅಷ್ಟೇ ಅಂತ ಹೇಳಿ.
ಸಂಪಾದನೆ ಮಾಡ್ತಾರೆ, ಯಾಕೋ ಮುಂದುವರ್ಸ್ಕೊ ಬರೋಕ್ಕಿಲ್ವಲ್ಲ ನೀನು, ಯಾಕೋ ಮುಂದುವರ್ಸ್ಕೊಳಕ್ಕಿಲ್ಲ ನೀನು, ನನ್ನ
ಡ್ರೆಸ್ಸು ಹೇಳಿದ್ನಲ್ಲ ಆಗಲೇ, ಅಲ್ಲಲ್ಲೇ ಸಿಮಿಲಾರಿಟಿ ಒಂದೇ ಥರ ಇದೆ ಅಂತಲೇ ಹೇಳ್ಬೋದು.
ನಮ್ಮ ಅಕ್ಕನೇ ಎಂಟು ಸಾವಿರ ತಗೊಂಡಾಗ
ಸ್ವಲ್ಪ ಡಾರ್ಕ್ ಆ್ಯಂಡ್ ಲೈಟ್ ರೀತಿನಲ್ಲಿ ಬಂದಿದೆ ಅಷ್ಟೇ.
ಅವ್ರು ಮೂರು ಲಕ್ಷ ಕೊಡ್ರಿ ಅಂತೆಲ್ಲ ಬರ್ತಾ ಇರೋದು ನೋಡಿದ್ದೆ ಗೊತ್ತಾ ನಿನಗೆ?
ಇದು ಬಂದು ನನ್ನ ತಂಗಿದು. ಎಲ್ಲರೂ ಒಂದೇ ಥರದಲ್ಲಿ ತೊಗೊಳ್ಳೋಣ ಅಂತೇಳಿ, ಚೆನ್ನಾಗಿತ್ತು ಡ್ರೆಸ್ಗಳು ಚೆನ್ನಾಗಿತ್ತು ಅಂತೇಳಿ. ಏನಕ್ಕ ಹಂಗೆ ಬೊಗಳ್ತಾ ಇದ್ದಳು?
ಏನು ಇಲ್ಲ, ಮಾಡು, ನೀನು ವಿಡಿಯೋ ಮಾಡು.
ನೋಡು, ಬಾಯ್ ಬಿಟ್ರೆ ಬೊಗಳುತ್ತಾ ಇದ್ದಾಳು, ಬೊಗಳುತ್ತಾ ಇದ್ದಾಳು ಅಂತಾಳೆ. ನೋಡಿ ಫ್ರೆಂಡ್ಸ್, ಬಾಯ್ ಬಿಟ್ರೆ ಬೊಗಳುತ್ತಾ ಇದೀಯಾ? ಬೊಗಳು. ಏನಕ್ಕ ಬೊಗಳುತ್ತಾ ಇದ್ದಾಳು ಅಂತಾಳೆ. ನಮ್ಮ ನಾಯಿಗಳ ಬೊಗಳಕ್ಕೆ ಮಾಡಾಯ್ತು.
ಆಯಿತಾ, ಇದು ನನ್ನ ತಂಗಿದು. ಇದು ಫ್ಲವರ್ಸ್ ಬಂದಿದೆ, ಎಲ್ಲ ಇದೇ ರೀತಿನಲ್ಲಿದೆ. ಲೈಟ್ ಪರ್ಪಲ್ಗೆ ವೈಟ್ ಕಲರ್ ಕಾಂಬಿನೇಷನ್ನು. ಹಂಗೆ ಅವಳು ಕೂಡ ಒಂದು ಸ್ವೆಟರ್ ತೊಗೊಂಡ್ಲು. ಇದು ಇಷ್ಟು ಅವಳದು. ಆಮೇಲೆ ಇದು ನಂದು
ಅವಳದು ಫ್ಲವರ್ ಫ್ಲವರ್, ನಂದು ಗೆರೆ ಗೆರೆ ಗೆರೆ.
ಗಿಟ್ ಗಿಟ್ಟು.
ಗೀಟ್ ಕಿಟ್ಟು. ಅವಳದು ಫ್ಲವರ್ ಫ್ಲವರ್, ನಂದು ನಮ್ಮ ಅಕ್ಕಂದು ಗೀಟ್ ಕಿಟ್ಟು. ಅವಳದು ಒಂಥರ, ನಿಂದು ಯಾವ ಥರ ಗೀಟಕ್ಕ?
ನಿನ್ ಚಿತ್ರಗೆ
ಚೆಕ್ಸ್ ಚೆಕ್ಸ್.
ಅವಳು ಅಕ್ಕಂದು ಅಕ್ಕಂದು ಸಣ್ಣ ಸಣ್ಣ ಗೀಟು, ನನ್ ಕೊಂಚ ದಪ್ಪ ಗೀಟು, ದಪ್ಪ ದಪ್ಪ ಗೀಟು ಅಷ್ಟೆ, ಸೇಮೆ ಎಲ್ರದ್ದು. ಇನ್ನು ಎಕ್ಸ್ಟ್ರಾ
ಏನು
ಎರಡು ಸೀರೆ ತಗೊಂಡ್ವಿ.
ಬ್ಲ್ಯಾಂಕೋ ಇದು ಏನು
ಇದೊಂದು ಸೀರೆ
ಇದೆಲ್ಲ ಹಾಕ್ತೀನಲ್ಲ
ಜಾವರ್ ಪೌಡ್ರು, ಇದು ಜಾವರ್ ಪೌಡ್ರು.
ನನ್ನ ತಂಗಿ ತಗೊಂಡಿರೋದು.
ಹೆಂಗ್ ಕಾಣ್ತದೆ ನೋಡಕ ಸೀರೆ, ಲೈಟ್ ಬೆಳಕು ಹೆಂಗ್ ಕಾಣ್ತದೆ.
ಲೈಟ್ ಬೆಳಕು.
ಗಮದ ಕಾಣಿಸ್ತಾ ಇದೆ ಬಿಡಮ್ಮ, ಹೆಂಗ್ ಕಾಣಿಸ್ತಾ ಇದ್ದದಂತೆ.
ರಾಯಲ್ ಬ್ಲೂ, ರಾಯಲ್ ಆಗಿ ಕಾಣ್ತಾ ಇದೆ.
ಹಾಗೆ ಇನ್ನೊಂದು ಸೀರೆ,
ಬ್ಲಡ್ ರೆಡ್ ರಿಚ್ ಆಗಿ ಕಾಣ್ತದೆ ಈಗ.
ಹಾಗೆ ಇದು ನನ್ನ ಸೀರೆ. ಅಕ್ಕ ಸೀರೆ ತಗೊಳ್ಳಿಲ್ಲ ಅವಳು, ನಾವು ನೋಡಿ ನಾ ತಗೊಳ್ಳೋ ಕಡೆ ಎಲ್ಲ ತಗೊಳ್ಳಲ್ಲ, ಅದಕ್ಕೆ ಅವಳ ಸೀರೆಗಳು ತುಂಬ ಚೆನ್ನಾಗಿರ್ತವೆ, ಅದಕ್ಕೆ ನಮ್ಗೆ ಇಷ್ಟ ಆಯ್ತವೆ. ನಾವೆಲ್ಲಿ ನಮ್ಗೆ ಸೀರೆ ಏನಾದರೂ ತಗೋಬೇಕು ಅಂತ ಅಂದರೆ ನೋಡೋಕೆ ಹೋಗಿದ್ದ ಕಡೆ ಒಂಚೂರು ಹಂಗೆ ಹಿಂಗೆ ನೋಡ್ಕೊಂಡು ಅತ್ತಾಗ ತಗೊಬಿಡ್ತೀವಿ. ಅವಳು ಸೀರೆಗಳನ್ನ ಹುಡ್ಕೋದ್ರಲ್ಲಿ ಏನಂತಾರೆ, ಪಂಟ್ರು ಪಂಟ್ರು ಅವಳು. ಹಂಗಾಗಿ ಅವಳು ಹ್ಞೂ ತುಂಬ ತುಂಬ ಅಂದರೆ ಹುಡುಕ್ತಾಳೆ ಅಲ್ಲಿ ಇಲ್ಲಿ ಅಂತ.
ಚೂಸಿ, ಸಖತ್ ಚೂಸಿ ಅವಳು.
ಹಂಗಾಗಿ ಅವಳ ಸೀರೆಗಳ ಕಲೆಕ್ಷನ್ನು ತುಂಬ ಚೆನ್ನಾಗಿರ್ತವೆ. ನಾವು ಸಿಕ್ಕಿದ ಜೈ ಅನ್ನಿಸ್ಕೊಂಡು ಬಂದ್ಬಿಡ್ತೀವಿ ನೋಡ್ಬಿಟ್ಟು. ಹಾಗಾಗಿ ನಾನು ಮತ್ತು ನನ್ನ ತಂಗಿ ಇಬ್ಬರು ಕೂಡ ಇವೆರಡು ಸ್ಯಾರಿನ ತೊಗೊಂಡ್ವಿ. ಇದು ಸ್ಯಾರಿ ಬಂದು ಏನಂತ ಯಾವ ಧಾರಾವಾಹಿ, ಕರಿಮಣಿ, ಕರಿಮಣಿ ಸೀರಿಯಲಲ್ಲಿ ಅವಳ ಹೆಸ್ರೇನು, ಸಾಹಿತ್ಯ ಹಾಕೊಂಡಿದ್ದ ಸ್ಯಾರಿ ಅಂತೆ, ಹಂಗಂತಾನೆ ಫೇಮಸ್ ಅಂತೆ ಈ ಸ್ಯಾರಿ.
ಕರಿಮಣಿ ಸೀರಿಯಲ್ ಸಾಹಿತ್ಯ.
ಚೆನ್ನಾಗಿತ್ತು. ನನಗೆ ರೆಡ್ ಕಲರ್ ಸ್ಯಾರಿ ತೊಗೋಬೇಕು ಅಂತ ಇತ್ತು, ಅವಳಿಗೆ blue colour, royal blue colour ತೊಗೋಬೇಕು ಅಂತ ಇತ್ತು, ಸಿಕ್ತು, ತೊಗೊಂಡ್ವಿ ಅಷ್ಟೇ. ಓ ಇಷ್ಟೇ, ಇನ್ನೇನಿಲ್ಲ. ಶಾಪಿಂಗು ಇಷ್ಟೇ ತೊಗೊಬಂದಿದ್ದು ಇವತ್ತು. ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀವಿ. ಓಕೆ, ಸಿಗುಮ. ಅಕ್ಕ ಕಾಫಿ ಮಾಡ್ತಿದ್ದಾಳಂತೆ, ಕಾಫಿ ಜೊತೆಗೆ ಒಂದಿಷ್ಟು ಮಾತುಕತೆ ಜೊತೆಗೆ.
ಏನು ಸ್ಕೋಪ್ ಕೊಡ್ತಾಳೆ ಅಂದರು, ಆದ್ರೂ ವೀಡಿಯೋ ಮಾಡಬೇಕಾದ್ರೆ ಅದಕ್ಕೆ ಅದಕ್ಕೆ ಫ್ರೆಂಡ್ಸ್ ಬೈಯೋದು ನಾನು ಅವಳಿಗೆ.
ಸ್ಕೋಪ್, ನಾನು ಸ್ಕೋಪ್ ಕೊಡ್ತಾ ಇದ್ದಾನಾ?
ಇನ್ನೇನು ಕೊಡ್ತಾ ಇದೀಯೇ
ಸುಮ್ಮನೆ ಕೂತಿದ್ದೀನಿ ನನ್ನ ಪಾಡಗ್ ನಾನು ಹಿಂಗೆ.
ಪಾಪಚ್ಚಿ ಹಂಗೆ? ಬಾ, ಎತ್ ಮಾಡ್ಗು ಇವ ಕವರ್ಗೆ ಹಾಕಿ.
ಎತ್ ಮಾಡ್ಗು, ನಾನ ಕಿತ್ತಿರೋದು? ನಾನು ಇವಾಗೆಲ್ಲ ಕಿತ್ಬಿಟ್ಟು ಎತ್ ತುಂಬ್ಲಿಲ್ವಾ? ಎತ್ ಕಿತ್ತಿದ್ಯಾ? ತುಂಬಿಡು.
ಬಾ ಮಗಳೇ, ಒಂಚೂರು ಇವೆಲ್ಲ ಎತ್ತಿಟ್ಬಿಡು, ಕಾಫಿ ಕುಡಿಯಕ್ಕೆ ಹೋಗ್ತೀವಿ.
ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ ಇಲ್ಲಿ ಬಾ.
ಮಡ್ಗಲ್ಲಿ ಮಡ್ಗೋ, ಊಟ ಮಾಡಲ್ಲಿ.
ವೈಟ್ ರೈಸು, ವೈಟ್ ರೈಸ್ ಬೇಡ.
ಏನಿಲ್ಲ, ಕಷ್ಟ ಹೋಗ್ತೀನಿ. ಮಡ್ಗೋ ಫೋನ.
ಫೋನ್ ನೋಡಲ್ಲಿ.
ಕಿಶನ್,
ಮಡ್ಗೋ.
ಇಂಚು.
ಏಯ್, ಅರ್ಧ ತಗೋ ತಗೋಬಲ್ಲಿ.
ಕಿಶನ್,
ಲೇ ಶಿಲ್ಪ, ಅರ್ಧ ತಗೋಬಲ್ಲಿ.
ಯಾರು?
ಕಿಶನ್ ಫೋನ್ ಇದು ಮಾಡ್ತಾನೆ, ತಗೋಬಲ್ಲಿ.
ಏನಂತೆ?
ಮಡ್ಗೋ ಫೋನ.
ಸ್ವಲ್ಪ
ಫೋನ್ ನೋಡ್ಬೇಕಂತೆ ಅವನು.
ಕಿಶನ್ ಮುಂದೆ
ತಗೋಬಲ್ಲಿ ಹೇಳ್ತೀನಿ, ಕಾಸ್ಕೊಂಡು ತಗೋಬ.
ಸ್ವಲ್ಪ.
ಹೆಲ್ಮೆಟ್ಟು.
ಸಾಂಬಾರು ಬೇಡವಾ ನಿಮಗೆ? ಸಾಂಬಾರು
ಹೆಲ್ಮೆಟ್ ಅದು
ಗೊತ್ತಾಯ್ತು ಮಾಡಪ್ಪ, ನಾನು ಇವತ್ತು ಹೋಯ್ತಾರೆ.
ಮಕ್ಳಿಗೆ ಇರ್ಬಾರ್ದು. ಫೋನು ಫೋನು ಅಂತೀಯಲ್ಲೋ.
ಐನೂರು ರೂಪಾಯಿ
ಆಯ್ತಾ?
ರೈಸ್ ಅದ್ ಮತ್ತೆ
ಫೈನು.
ಮೊಸರು ತಿಂತೀರಾ?
ನಾಳೆ ಬರಪ್ಪ. ಆಯ್ತು, ನಾಳೆ
ಹಾ.
ಇಟ್ಕೊತೀನಿ, ಸೀರಾಯ್ತು.
ತಾನೆ. ಟೇಬಲ್ ಮೇಲೆ ಕುತ್ಕೋತೀನಿ ಅಂದಲ್ವಾ
ಯಾವಾಗಂತೆ?
ಆಗ್ಲೇ.
ಯಶು? ಹಾಕ್ಬೇಡ, ನಾನು ನಿಜ ಸೀರಿಯಸ್ ಆಗಿ ಹೇಳ್ತಾ ಇದೀನಿ ಯಶು.
ಹೋಗಿಟ್ಬಿಡು ನಿನ್ ಬೇಬಿನೇ.
ಮನ ಮಾಡಿರಲಿಲ್ಲ
ಖುಷಿ ಹಂಗಾಯ್ತು, ಒಂದು ಚಪ್ಪಲ್ ಕೊಡ್ತೀನಿ.
ಅಮ್ಮ.
ಆದ್ರೂ ನಿನ್ನಂತ ಜನಗಳಿಗೆ ಏಟೇಟ್ ಮಾಡೋಂಥವ್ರನ್ನ ಯಾರು ಕಾಣೆ ನಾನು.
ಕುಸುಲ್ ಮಡಿ ಕುಸುಲ್ ವಲಿ ಸೈಡ್ ಬಿಡು.
ನಾನೇನಮ್ಮ ಮಾಡಿದೆ?
ಪತ್ರುಳಿ ಪತ್ರುಲ್ ಬಲಿ ಯಾವಾಗ ಬಂತು ಯಾವಾಗ ಇವಾಗ ಬಂತು.
ಬರ್ಸ್ಬಿಡ್ತೀನಿ ಈಗ ಕಡ್ಡಿ ತಂದ್ರೆ ನಾನು ಹೆಂಗ್ ಬರ್ಸ್ತೀನಿ?
ಯಾವಾಗ ಬಂತು?
ಕರ್ಕೊಂಡ್ ಮಲ್ಗಿಸ್ಬಿಟ್ ಬರ್ಲಾ?
ಉಪ್ಪಿ ಡ್ಯಾನ್ಸ್ ಮಾಡ ನೀನು,
ಅಲ್ಲ ಬಂತು.
ನಾನು ತಮಾಷೆಗೆ ಹೇಳ್ತಾ ಇದ್ದೀನಿ ಅಂತ.
ಚೆನ್ನಾಗಿರ್ತದೆ ನೋಡಕ್ಕೆ. ಏಯ್, ನನ್ ಮುಂದೆ ಬಂದ್ ಮಾಡು, ಅವ್ರ ಮುಂದೆ ಬೇಡ.
ಹೋಗು, ಅಲ್ಲಂತೆ ಮಾಡೋಗು ಯಶೋಣನ್ ಮುಂದೆ.
ಪತ್ರುಲ್ ಬಲಿ ಪತ್ರುಲ್.
ಏಯ್.
ಅಯ್ಯಪ್ಪ, ಬಿಟ್ಟು ಭಯ.
ಹಾಗೆ ಇವಾಗ ಎಲ್ರದ್ದು ಆಲ್ಮೋಸ್ಟ್ ಊಟ ಆಯಿತು ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ಅವ್ರಿಗೆ ಒಂದೆರಡು ಸಾವಿತ್ತು ಇವತ್ತು. ಅಲ್ಲಿಗೆಲ್ಲ ಎರಡೂ ಕಡೆ ಹೋಗಿ ಬಂದು ಸ್ನಾನ ಮಾಡಿ ಎಲ್ಲ ಯಾಕೋ ಸಿಕ್ಕಾಪಟ್ಟೆ ಆಗ್ತಾಯಿಲ್ಲ, ಟಯರ್ಡ್ ಆದಂಗೆ ಆಗ್ತಾಯಿದೆ, ಮೈಕೈ ಎಲ್ಲ ನೋವು, ತಲೆನೋವು. ಟ್ಯಾಬ್ಲೆಟ್ ತೊಗೊಂಡು ಮಲ್ಕೋತೀನಿ ನಾನು, ಬರಲ್ಲ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಬಿಸಿ ಮುದ್ದೆ ಮಾಡಿದ ತಕ್ಷಣವೇ ಅಕ್ಕ ಫಸ್ಟು ಅಲ್ಲಿಗೇನೆ ಕೊಟ್ಟು ಕಳಿಸಿದ್ಲು. ನನ್ನ ಮಗ, ಚಿಕ್ಕ ಮಗ ಊಟ ಮಾಡಿಕೊಂಡು ಅವ್ರ ಅಪ್ಪಂಗೆ ಊಟ ತೊಗೊಂಡು ಹೋದ. ಇವಾಗ ಫೈನಲಿ ನಾವೆಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ತಂಗಿ ಕೂಡ, ತಂಗಿ ತಂಗಿ ಹಸ್ಬೆಂಡು ಕೂಡ ಹೊರಡ್ತಾ ಇದ್ದಾರೆ. ಸೊ ಅಕ್ಕನ ಮನೆಯಲ್ಲಿ ಇವತ್ತಿನ ದಿನ ಪೂರ್ತಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಕೂತ್ಕೊಂಡು ಏನು ಕೆಲಸ ಗಿಲ್ಸ ಹಬ್ಬಕ್ಕೆ ಹೋದಾಗ್ಲೂ ಕೂಡ ಅಷ್ಟು ಟೈಮ್ ಸ್ಪೆಂಡ್ ಮಾಡಿರಲಿಲ್ಲ ಒಟ್ಟಿಗೆ ಕೂತ್ಕೊಂಡು. ಅಲ್ಲಿ ಇಲ್ಲಿ ಫೋಟೋ ತೊಗೊಳ್ಳೋದು, ಹಿಂದೆಗಡೆ ಹೋಗೋದು, ವೀಡಿಯೋ ಮಾಡ್ಕೊಳ್ಳೋದು, ಇದೇನೇ ಆಗೋಯ್ತು. ಬಟ್ ಇವತ್ತು ಆ ಥರ ಅಲ್ಲ, ಒಂದು ಸ್ವಲ್ಪ ಹೊತ್ತು ಶಾಪಿಂಗ್ ಹೋಗಿದ್ವಿ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಒಟ್ಟಿಗೆ ಒಂದೇ ಕಡೆ ಕೂತ್ಕೊಂಡು ಮಾಡು ಹರಟೆ ಹೊಡ್ಕೊಂಡು ಚೆನ್ನಾಗಿ ಇವತ್ತಿನ ದಿನ ಪೂರ್ತಿ ಖುಷಿ ಖುಷಿಯಾಗಿ ಕಳೆದ್ವಿ ಅಂತಲೇ ಹೇಳ್ಬೋದು. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಇನ್ಯಾವುದೇ ಥರದ ವಿಡಿಯೋನ ನಾನು ಕಂಟಿನ್ಯೂ ಮಾಡೋದಕ್ಕೆ ಹೋಗ್ತಾ ಇಲ್ಲ. ಈ ವಿಡಿಯೋ ನಿಮ್ಮೆಲ್ರಿಗೂ I hope ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ನಾನು ನಿಮಗೆ ಇನ್ನು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಈಗ ಹಾಕಿರುವಂಥ ಎಲ್ಲ ವೀಡಿಯೋಗಳನ್ನು ಮಿಸ್ ಮಾಡದೆ ನೋಡ್ತಾಯಿರಿ. ಎಲ್ಲ ವಿಡಿಯೋಗೂ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು ಆ್ಯಂಡ್ ನಮ್ಮೆಲ್ಲರೂ ಒಂದು ಬಾಂಡಿಂಗ್ ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು ಅನ್ನೋದನ್ನು ಖಂಡಿತವಾಗ್ಲೂ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋಗೆ ಹೇಳ್ತಾ ಇದ್ದೀನಿ. Tata, bye bye and love you all.